ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವು ಆನ್ಲೈನ್ ಮುಖಾಂತರ ಶಿವಕಾಶಿಯಿಂದ ಪಟಾಕಿ ಬುಕ್ ಮಾಡಿದ್ವಿ. ಅದನ್ನೀಗ ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ಕೂಡ ತೋರಿಸ್ತೇನೆ ಯಾವ ರೀತಿ ಉಂಟಂತ. ನೋಡುವ ಬನ್ನಿ, ಅನ್ಬಾಕ್ಸಿಂಗ್ ಮಾಡುವ.
ಪ್ಯಾಕಿಂಗ್ ನೋಡಿ, ತುಂಬ ಕ್ಲೀನ್ ಮಾಡಿದ್ದಾರೆ. ವಾಟರ್ ಪ್ರೂಫ್ ಪ್ಯಾಕಿಂಗ್ ಇದು. ಎರಡು ಕೂಡ ಪ್ಲಾಸ್ಟರ್ ಎಲ್ಲ ಪ್ಯಾಕ್ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ನೋಡಿ, ಶಿವಕಾಶಿಯಿಂದ ಬಂದದ್ದು ಇದು ಪಟಾಕಿ. ನೋಡಿ, ಇದು ಮಂಗಳೂರು ಅಡ್ರೆಸ್ ನಮ್ದು, ಕರ್ನಾಟಕ. ಈಗ ಓಪನ್ ಮಾಡುವ. ನೋಡಿ ಎಷ್ಟು ಉಂಟಂತ ಪಟಾಕಿ. ಒಂದು ನಿಮಿಷ ನೋಡಿ, ಪಟಾಕಿ ನೋಡಿ
ಉಂಟು ಸಂಚನೆ.
ಎಷ್ಟು ಪಟಾಕಿ ಬಂದಿದೆ ಅಂತ ನೋಡಿ.
ಅಲ್ಲೇ ಬಿಡು, ಅಲ್ಲೇ ಬಿಡು.
ಇದನ್ನೆಲ್ಲ ನಾವು ಇದು ಮಾಡ್ತೇವೆ, ದೀಪಾವಳಿ ಹೊತ್ತು ನಿಮಗೆ ತೋರಿಸ್ತೇವೆ. ಈಗ ಖಾಲಿ ಓಪನ್ ಮಾಡ್ತೇವೆ. ಆದಷ್ಟು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇದು ನೋಡಲು. ಇದು ನೋಡಿ, ಬಿಲ್ಲು ಕೂಡ ಕೊಟ್ಟಿದ್ದಾರೆ ಅವರೇ. ನೋಡಿ ಎಷ್ಟು ಪಟಾಕಿ ಬುಕ್ ಮಾಡಿದ್ದೇವೆ ಅಂತ. ಇದೆಲ್ಲ ಕಡಿಮೆ ರೇಟಿಗೆ ಸಿಕ್ಕಿದೆ. ನಾವು ಹೇಳ್ತೀವಿ ಈಗ ಎಷ್ಟೆಷ್ಟು ರೇಟಿಗೆ ಸಿಕ್ಕಿದೆ ಅಂತ. ಟೋಟಲ್ ಬಿಲ್ ನೋಡಿ ಎಷ್ಟಾಗಿದೆ ಅಂತ,
ಟೋಟಲ್ 7052.
7052. ಇವತ್ತು ನಾವು ಮತ್ತೆ ಅಕ್ಕ ಇಬ್ಬರು ಒಟ್ಟಿಗೆ ವಿಡಿಯೋ ಮಾಡ್ತಿದ್ದೇವೆ, ಇಲ್ಲಾಂದ್ರೆ ಮಾಡುದಿಲ್ಲ, ಅವರು ಒಬ್ಬಳೇ ಮಾಡುದು.
ಹ್ಮ್.
ಇದು ನೋಡಿ, ಸುರ್ಸುರು ಬತ್ತಿ 4 ಪ್ಯಾಕೆಟ್ ಉಂಟು. ಇದಕ್ಕೆ ಒಂದಕ್ಕೆ ಒಂದು ನಿಮಿಷ, ಒಂದಕ್ಕೆ 41 ರೂಪಾಯಿ, ಇದು 43 ರೂಪಾಯಿ ಅಂತ. ಒಂದು ನಿಮಿಷ, 160 ರೂಪಾಯಿ ಒಂದಕ್ಕೆ. ಇದು 4 ಉಂಟು. ಇದು ಚಿಕ್ಕ ಸುರ್ಸುರು ಬತ್ತಿ, ಇದಕ್ಕೊಂದು 20 ರೂಪಾಯಿ ಇರ್ಬೋದು ಅಷ್ಟೇ.
ಇದು
ಇದೆಂತ ಅಂತ ಗೊತ್ತಿಲ್ಲ. ಇದು ನೆಲ ಚಕ್ರ ಅಂತ,
ತೋಚಿಪಲೆ ಚೂರು.
ಇದು ಚಕ್ರ ಒಂದು ಪ್ಯಾಕೆಟ್ ಉಂಟು. ಇದರ ರೇಟ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡಿ ಬೇಕಾದ್ರೆ. ಇದು ಫೋಟೋ ತೆಗೀತದೆ. ನೀವು ಇದನ್ನು ಹಚ್ಚಿದ್ರೆ ಆಯ್ತು, ಫೋಟೋ ತೆಗೆದಾಗೆ ಲೈಟ್ ಎಫೆಕ್ಟ್ ಬರ್ತದೆ ಇದರಲ್ಲಿ.
ಇದೊಂದು ಪಟಾಕಿ ತರಿಸಿದ್ದೇವೆ, ಇದೆಂತ ನನಗೆ ಕೂಡ ಗೊತ್ತಿಲ್ಲ. ಮತ್ತೆ ಇದು ಪ್ಯಾಕೆಟ್ಗೆ 100 ರೂಪಾಯಿ. ಇದಕ್ಕೆ ಎಷ್ಟು 3 ಪ್ಯಾಕೆಟ್ ಉಂಟು ನೋಡಿ. ಪ್ಯಾಕಿಂಗ್ ಎಲ್ಲ ಕ್ಲೀನ್ ಆಗಿ ಉಂಟು. ನೀವು ಆನ್ಲೈನ್ ಮುಖಾಂತರ ಬುಕ್ ಮಾಡ್ಬೋದು, ಆದ್ರೆ ಈಗ ಕ್ಲೋಸ್ ಆಗಿರ್ಬೋದು. ಯಾಕಂದ್ರೆ ಈಗ ದೀಪಾವಳಿ ಬಂತಲ್ಲ, ಒಂದು 10 ಡೇಸ್ ಬೇಕು ಅವರಿಗೆ ಬುಕ್ ಮಾಡಿ ಬರ್ಲಿಕ್ಕೆ. ಇದಕ್ಕೆ ಪ್ಯಾಕೆಟ್ಗೆ 100 ರೂಪಾಯಿ. 3 ಪ್ಯಾಕೆಟ್ ತರಿಸಿದ್ದು, 3 4 ಉಂಟು. ಮತ್ತದು ಫ್ಲವರ್ ಪಾಟ್ 4 5 6 7 ಪ್ಯಾಕೆಟ್ ಉಂಟು. ಮತ್ತೆ ಇದು ಕೂಡ ಆಗ ಸುರ್ಸುರು ಬತ್ತಿ ನೋಡಿ. ಇದು ಸ್ವಲ್ಪ ಪ್ಯಾಕಿಂಗ್ ಇದು ಲೂಸ್ ಆಗಿದೆ, ಯಾಕೆಂದ್ರೆ ನಿನ್ನೆ ತುಂಬ ಬಸ್ಸಲ್ಲಿ ಹಾಕಿದಲ್ಲ, ಹಾಗಾಗಿ ಬಸ್ ಮುಖಾಂತರ ತರಿಸಿದ್ದು ನಾವು, ಹಾಗಾಗಿ ಸ್ವಲ್ಪ ಪ್ಯಾಕಿಂಗ್ ಇದು ಲೂಸ್ ಆಗಿದೆ. ಅವರು ನಿಮ್ಮ ಜಿಲ್ಲೆಗೆ ತಂದು ಕೊಡ್ತಾರೆ, ಜಿಲ್ಲೆಯಿಂದ ನಾವೇ ತರಬೇಕು ವಾಪಸ್. ಜಿಲ್ಲೆ ಅಂದ್ರೆ ನಿಮ್ದು ಮೈನ್ ಸಿಟಿ ಇರ್ತದಲ್ಲ, ಹಾಗೆ ಬೆಂಗಳೂರಿನಲ್ಲಿ ಎಲ್ಲ ತುಂಬಾ ಏರಿಯಾಗೆ ಕಳಿಸ್ತಾರೆ, ಇಲ್ಲಿ ಬೇರೆ ಊರಲ್ಲೆಲ್ಲ ಕಳಿಸಿ ಕೊಡುದಿಲ್ಲ, ಯಾಕೆಂದ್ರೆ ಇಲ್ಲಿ ಡೆಲಿವರಿ ಕಷ್ಟ ಅವರಿಗೆ. ನಿಮ್ಮ ಜಿಲ್ಲೆಯದು ಫೇಮಸ್ ಸಿಟಿಗೆ ಕಳಿಸಿಕೊಡ್ತಾರೆ, ಅಲ್ಲಿಂದ ನಾವೇ ಪಿಕ್ ಮಾಡಬೇಕು. ಮತ್ತೆ ಡೆಲಿವರಿ ಚಾರ್ಜಸ್ ಎಷ್ಟು ಕೊಡಬೇಕು, 100 ರುಪೀಸ್, 1000 ರುಪೀಸ್. ನಮಗೆ 1000 ರುಪೀಸ್, ನಿಮ್ಗೆ ಎಷ್ಟಂತ ಗೊತ್ತಿಲ್ಲ, ಅದು ನೀವು ಬುಕ್ ಮಾಡಿ ನೋಡ್ಬೇಕು. ಈಗ ಕ್ಲೋಸ್ ಆಗಿದೆ, ಮತ್ತೆ ಬುಕ್ ಮಾಡ್ಲಿಕ್ಕೆ ಆಗುದಿಲ್ಲ. ಇದು ಫ್ಲವರ್ ಪಾಟ್ ನೋಡಿ, ಒಂದು ಬಾಕ್ಸ್ ಉಂಟು. ಇದರ ರೇಟ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇದರಲ್ಲಿ ನೋಡಿ ಎಷ್ಟು ನಮಗೆ ಕಡಿಮೆ ಸಿಕ್ಕಿದೆ. ಇಲ್ಲಿ 900 ಅಂತ ಹಾಕಿದ್ದಾರೆ, ಆದ್ರೆ ಇದು ತುಂಬಾ ಕಡಿಮೆಗೆ ಸಿಕ್ಕಿದೆ ನಮಗೆ, ಒಂದು 200 ರೂಪಾಯಿಗೆ ಸಿಕ್ಕಿದೆ. ಇದು ಕೂಡ ಆ ತರದ್ದೇ, ಇದು ನವಿಲು ತರ ಆಗ್ತದೆ. ಇಲ್ಲಿ 3 ಕಡೆ ಇದು ಬೆಂಕಿ ಕೊಡ್ಲಿಕ್ಕೆ. ಇದನ್ನೆಲ್ಲ ನೋಡ್ಲಿಕ್ಕೆ ನೀವು ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ನಾಡಿದ್ದು ದೀಪಾವಳಿಯನ್ನು ಎಲ್ಲವನ್ನು ಹಚ್ಚುತ್ತೇವೆ ಅಲ್ಲ, ಆಗ ನಿಮಗೆ ವಿಡಿಯೋ ಮಾಡಿ ಕೂಡ ತೋರಿಸ್ತೇವೆ ಯಾವ ರೀತಿ ಅಂತ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಹ್ಮ್.
ಇದು 2 ಉಂಟು ನೋಡಿ. ಇದು ನೋಡಿ, ಇದು ನೋಡಿ ಬಾಂಬ್. ಇದಕ್ಕೆ ಒಂದಕ್ಕೆ 60 ರೂಪಾಯಿ. ಎಷ್ಟು ದೊಡ್ಡದುಂಟಂತ ನೋಡಿ. 4 ಉಂಟು, 1 2 4 ಉಂಟು ನೋಡಿ. 1 2 3 4 4 ಬಂದಿದೆ ಬಾಂಬ್. ಇದನ್ನು ಬೇಕಾದ್ರೆ ಸ್ವಲ್ಪ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ. ಇದು ಸೀಲ್ ಆಗಿದೆ. ನಾಳೆ ಎಲ್ಲಾದ್ರೆ ನಾಡಿದ್ದು ತೋರಿಸ್ತೇನೆ ವಿಡಿಯೋ ಮತ್ತೊಮ್ಮೆ ಮಾಡಿ. ಈಗ ತುಂಬಾ ವಿಡಿಯೋ ಉಂಟು, ಹಾಗಾಗಿ ಮಾಡ್ಲಿಕ್ಕೆ. ಇದು ಕಿಂಗ್ ಆಫ್ ಕಿಂಗ್ ಬಾಂಬ್ ನೋಡಿ, ಒಂದು ಪ್ಯಾಕೆಟ್ಗೆ 160 ರೂಪಾಯಿನ. ಇದು ಅದಕ್ಕಿಂತ ದೊಡ್ಡ ಬಾಂಬ್, ಪವರ್ಫುಲ್ ಬಾಂಬ್. ಇದು 2 ಬಾಕ್ಸ್ ಉಂಟು ನೋಡಿ. ಲೇಸರ್ ಬಾಂಬ್ ನೋಡಿ, ಲೇಸರ್ ಬಾಂಬ್.
ಹ್ಮ್.
ಇದು 2 ಪ್ಯಾಕೆಟ್ ಉಂಟು. ಇದೊಂದು ಪ್ಯಾಕೆಟ್. ಇದು ಲಕ್ಷ್ಮೀ ಪಟಾಕಿಗಿಂತ ಸ್ವಲ್ಪ ದೊಡ್ಡದು. ಇದು 2 ಉಂಟು. 2 4 6 7 8 9 10 ಪ್ಯಾಕೆಟ್ ಉಂಟು. ಒಂದು ಪ್ಯಾಕೆಟ್ಗೆ ಇದಕ್ಕೆ ಎಷ್ಟು 30 ರೂಪಾಯಿ ಏನೋ, ಅಷ್ಟು ಕಡಿಮೆಗೆ ಸಿಗ್ತದೆ. ಅಂಗಡಿಯಲ್ಲಿ ಅದು ನಿಮಗೆ ಜಾಸ್ತಿಯಲ್ಲಿ ಸಿಗ್ತದೆ. ಒಂದು ಪ್ಯಾಕೆಟಲ್ಲಿ 5 ಬರ್ತದೆ 30 ರೂಪಾಯಿಗೆ.
ಇದು sky shot ನೋಡಿ. ಇದು 1, 2, 3, 4, 5, 6 ಇರ್ಬೋದು. ಇದು ಕೂಡ ತುಂಬಾ ಕಡಿಮೆಗೆ ಸಿಕ್ಕಿದೆ ನಮಗೆ ನೋಡಿ. ಇದು ಕೂಡ sky shot. ಇದು ಯಾವುದೇ ಸ್ಪಾನ್ಸರ್ ವಿಡಿಯೋ ಅಲ್ಲ, ಇದು ನಾವು ಸ್ವತಃ ಬುಕ್ ಮಾಡಿ ತರಿಸಿದ್ದ ಇದು ಪಟಾಕಿಗಳೆಲ್ಲ. ಅದು ಶಿವಕಾಶಿಯಿಂದ ಯಾವುದು ಕಳಿಸ್ಲಿಲ್ಲ, ನಾವೇ ಇದು ಬುಕ್ ಮಾಡಿದ್ದು. ಇದರಲ್ಲಿ 570 ರೂಪಾಯಿ ಅಂತ ಹಾಕಿದ್ದಾರೆ. ಅದು ಇದು ನಮಗೆ ತುಂಬಾ ಕಡಿಮೆ ಸಿಕ್ಕಿದೆ, ಎಷ್ಟು 150ಗೆ ಸಿಕ್ಕಿದೆ. ಇದು ಇನ್ನೊಂದು sky shot. ಇದು ಚಿಕ್ಕದು sky shot ಅಂತ ಏನಂತ ಗೊತ್ತಿಲ್ಲ, ನಾವು ಕೂಡ ನೋಡ್ಬೇಕಷ್ಟೇ. ನೋಡಿ, ಆ sky shot ಆಗಿರ್ಬೋದು ನೋಡಿ. ಹಿಂದ್ಗಡೆ ಈ ತರ ಡಿಸೈನ್ ಬರ್ತದೆ ಇದರಲ್ಲಿ. ನೆಲಚಕ್ರ ನೋಡಿ, ನೆಲಚಕ್ರ 2 ಪ್ಯಾಕೆಟ್ ಉಂಟು. ಇದು ಕೂಡ ಇದಕ್ಕೆ ಎಷ್ಟು ರೂಪಾಯಿ? 80 ರೂಪಾಯಿ ಒಂದಕ್ಕೆ. ಇದು ಕಡಿಮೆಗೆ ಸಿಕ್ಕಿರ್ಬೋದು. ಇದರ ಕ್ವಾಲಿಟಿ ಎಲ್ಲ ನೋಡ್ಬೇಕಾದ್ರೆ ನೀವು ನೆಕ್ಸ್ಟ್ ವಿಡಿಯೋ ತನಕ ಕಾಯ್ಬೇಕು. ಯಾಕಂದ್ರೆ ನಾವು ಇದನ್ನು ಇದು ಮಾಡಿ ಹಚ್ಚಿದ ಮೇಲೆನೆ ಗೊತ್ತಾಗುದು ಯಾವ ರೀತಿ ಕ್ವಾಲಿಟಿ ಉಂಟಂತ. ಇದು ಬಾಂಬು ನೋಡಿ, ಬಾಂಬು ಎಲ್ಲ ಎಷ್ಟು ಮಾಡಿದೆ ಅಂತ ನಮಗೆ ಕೂಡ ಗೊತ್ತಿಲ್ಲ. ಇದು ನಮ್ದು ಮಾತ್ರ ಅಲ್ಲ, ಕೆಲವರು ಇದರ ಜೊತೆ ಇದ್ದಾರೆ, ಇದರ ಕಳಿಸ್ಲಿಕ್ಕೆ ಉಂಟು ಕೆಲವರಿಗೆ. ನಮ್ಗೆ ಸ್ವಲ್ಪ ಇದು ನಮ್ದು ಕೆಲವರಂದ್ರೆ ನಮ್ದು ಗೊತ್ತುಂಟಲ್ಲ, ನೀವು ಲಾಗ್ ಎಲ್ಲ ನೋಡಿದ್ರೆ ಗೊತ್ತಿರ್ತದೆ.
ರೂಪಾಯಿ.
ಅವರೆಲ್ಲ ನಮ್ದು ಅಜ್ಜಿ ಮನೆಯವರೆಲ್ಲ ಇದ್ದಾರೆ, ಅವರಿಗೆಲ್ಲ ಕಳಿಸ್ಲಿಕ್ಕೆ ಉಂಟು. ಆ ಲಾಗ್ ವಿಡಿಯೋ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ ನೋಡಿ. ಇದು ನೋಡಿ ಫ್ಲವರ್ ಪಾಟ್ ಇನ್ನೊಂದು ಪ್ಯಾಕೆಟ್ ಉಂಟು. ಇದು ಸ್ವಲ್ಪ ಇದಾಗಿದೆ, ಏನಂದ್ರೆ ನಾವು ಬಸ್ಸಲ್ಲಿ ತರುವಾಗ ಅಂತ. ಮತ್ತೆ ತುಂಬಾ ಮಳೆ. ಇದು ನೋಡಿ ಬಿಗ್, ಇದಕ್ಕೆ ನೀವು 250 ರೂಪಾಯಿ ಪ್ಯಾಕೆಟ್ಗೆ 10 ಬರ್ತದೆ. 2, 4, 6, 8, 10 ಬರ್ತದೆ ನೋಡಿ. ದೊಡ್ಡ ದೊಡ್ಡದುಂಟು, ತುಂಬಾ ದೊಡ್ಡ ದೊಡ್ಡದು.
ಬೆದ್ರಕೊಂಡೆ.
ಇದೊಂದು ನೋಡಿ, ಇದು ಲಕ್ಷ್ಮಿ ಪಟಾಕಿಗಿಂತ ಸ್ವಲ್ಪ ಚಿಕ್ಕದು. ಇದರ ಹೆಸರು
ಹೆಸರಿಲ್ಲ ಸರಿಯಾಗಿ.
ಸರಿಯಾಗಿ ಹೆಸರಿಲ್ಲ. ಪ್ಯಾಕೆಟ್ ಇದಕ್ಕೆ ಒಂದು ಪ್ಯಾಕೆಟ್ಗೆ 6 ರೂಪಾಯಿ, ಕಡಿಮೆ ರೇಟ್ ಸಿಕ್ಕಿದ್ರಲ್ಲಿ ಚೀಪ್ ರೇಟ್ ಇದೆ. ಒಂದು ಪ್ಯಾಕೆಟ್ಗೆ 6 ರೂಪಾಯಿ. ಆರಾರಲ್ಲಿ 2, 4, 5 ಬರ್ತದೆ. ಐದಾದ್ರೆ 1, 2, 3, 4, 5, 6, 6 ಪ್ಯಾಕೆಟ್ ಉಂಟು, 30 ಇರ್ಬೋದು. ಇದೊಂದು ಅದೇ ಆತ ಏಕಡೆ ಓಪನ್ ಅಂತಿರಬೇಕು ತುಲ.
ದೊಡ್ಡ ಪಟಾಕಿ ಎಂತ ಅಂತ ಗೊತ್ತಾಗ್ತಿಲ್ಲ, ನೆಕ್ಸ್ಟ್ ತೋರಿಸ್ತೇವೆ ನಾವು.
ಇನ್ನು ಬಂತು ನೋಡಿ ನಮ್ದು, ಅಲ್ಲ ಇನ್ನು ಬಂತು ನೋಡಿ sky shot, ತುಂಬಾ ದೊಡ್ಡ sky shot. ಇದೆಲ್ಲ ನೀವು ನೋಡ್ಲೇಬೇಕು, ವಿಡಿಯೋ ಮಾಡ್ತೀವಿ. ಆದ್ರೆ ಈಗ ಮಾಡ್ಲಿಕ್ಕೆ ಆಗದೆ, ಇಲ್ಲಿ ಸ್ವಲ್ಪ ಮಂಗಳೂರಲ್ಲಿ ಮಳೆ ಕೂಡ ಬರ್ತುಂಟು. ದೀಪಾವಳಿ ದಿನ ಮಾಡ್ತೀವಿ, ಫಸ್ಟ್ ಡೇನೆ ಮಾಡ್ತೀವಿ ನೋಡಿ. ಇದು ಎಷ್ಟು ದೊಡ್ಡದುಂಟು, ಇದಕ್ಕೆ 1400 ರೂಪಾಯಿ ಉಂಟು. ಆದ್ರೆ ನಮ್ಗೆ ಇದು ಕಡಿಮೆಗೆ ಸಿಕ್ಕಿರ್ಬೋದು, ನಮ್ಗೆ ಕೂಡ ಗೊತ್ತಿಲ್ಲ ಎಷ್ಟು ರೂಪಾಯಿ ಅಂತ. ನೋಡುವ, ನಾಡಿದ್ದು ಗೊತ್ತಾಗ್ತದೆ ಎಷ್ಟು ರೂಪಾಯಿ ಅಂತ. ಇನ್ನೊಂದು sky shot ನೋಡಿ ಎಷ್ಟು ದೊಡ್ಡದುಂಟಂತ, ಒಂದು 2 sky shot.
ಇದು ನೋಡಿ sky shot, 30 shot, multi shot. ಒಮ್ಮೆಲೆ ಒಮ್ಮೆ ಹಚ್ಚಿದ್ರೆ 30 ಕಲರ್ ಎಫೆಕ್ಟ್ ಕೊಡ್ತದೆ sky shot ಇದು. ಇದು ನೋಡಿ ಸೂಪರ್ ಉಂಟು ಮಾತ್ರ ನೋಡ್ಲಿಕ್ಕೆ ಯಾವ ರೀತಿ ಉಂಟಂತ ನೋಡಿ. ಒಂದು ನೋಡಿ, ಇನ್ನೊಂದು sky shot, ಇದು 30 ಇದು ಕೂಡ 30 ಶಾಟ್ ಸ್ಕೈ. ಇದು ನೋಡಿ ಒಂದು ಎರಡು, ಇನ್ನೊಂದುಂಟು sky shot ನೋಡಿ, ಸೂಪರ್ ಉಂಟು sky shot ಇದು ಕೂಡ. ಇದಕ್ಕೆ ಒಂದಕ್ಕೆ 1500 ರೂಪಾಯಿ ಅಂತ ಉಂಟು, ನಮ್ಗೆ ಎಷ್ಟು 400 ರೂಪಾಯಿಗೆ ಸಿಕ್ಕಿದೆ. ನೋಡಿ ಯಾವ ರೀತಿ ಉಂಟಂತ sky shot. ಇದು ಕೂಡ ಸಿಂಗಲ್ ಶಾಟ್. ಇದು ನೋಡಿ ಸಿಂಗಲ್ ಶಾಟ್ ಯಾವ ರೀತಿ ಉಂಟಂತ ನೋಡಿ, ಸೂಪರ್ ಆಗಿ ಉಂಟು. ಇದಕ್ಕೆ 7000 ಅಂತ ಉಂಟು, ಕಡಿಮೆಗೆ ಸಿಕ್ಕಿದೆ. ಇದು ನೋಡಿ ಎಕ್ಸ್ಪೈರಿ ಡೇಟ್ ಕೂಡ ಇದರಲ್ಲಿ ಹಾಕಿದ್ದಾರೆ ನೋಡಿ, 2028 ತನಕ ಉಂಟು. ಇವರ ಓನ್ ಮ್ಯಾನುಫ್ಯಾಕ್ಚರ್ ಮಾಡುವುದರಿಂದ ಪಟಾಕಿ ಕ್ವಾಲಿಟಿ ಎಲ್ಲ ಸೂಪರ್ ಆಗಿರ್ತದೆ.
ಮತ್ತೆ ಸ್ವಲ್ಪ ಚೀಪ್ಗೆ ಕೂಡ ಸಿಗ್ತದೆ.
ಈಗ ನೋಡಿ ಇದೆಲ್ಲ ಶಿವಕಾಶಿಯಿಂದ ನಾವು ತರಿಸಿದ್ದು, ಇವರೇ ಮ್ಯಾನುಫ್ಯಾಕ್ಚರ್ ಮಾಡುವುದರಿಂದ ಸ್ವಲ್ಪ ಕಡಿಮೆ ಸಿಗ್ತದೆ. ನಿಮಗೆ ಅಂಗಡಿಯಲ್ಲಿ ಏನಂದ್ರೆ ಟ್ಯಾಕ್ಸ್ ಎಲ್ಲ ಸಿಗ್ತದೆ, ಟ್ಯಾಕ್ಸ್ ಎಲ್ಲ ಬೀಳ್ಬೇಕು, ಅವರಿಗೆಲ್ಲ ಕೂಡ ಲಾಭ ಆಗ್ಬೇಕು, ಮತ್ತೆ ಜಾಗಕ್ಕೆ ಬಾಡಿಗೆ ಕಟ್ಟಬೇಕು, ಹಾಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಮಾಡ್ತಾರೆ ಅಂಗಡಿಯವರು. ಇಲ್ಲಿ ಕಡಿಮೆಗೆ ಸಿಗ್ತದೆ. ಮಾತ್ರ ಇದು ಆನ್ಲೈನ್ ಸೇಫ್ಟಿ ಇರಲಿ, ಎಲ್ಲ ವೆಬ್ಸೈಟಲ್ಲಿ ಡೆಲಿವರಿ ಮಾಡ್ತಾರೆ ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಆನ್ಲೈನಲ್ಲಿ ಮೋಸ ಆಗುದು ಜಾಸ್ತಿ, ಹಣ ಅದು ಮೊದಲೇ ಪೇ ಮಾಡಬೇಕಲ್ಲ. ಹಾಗಾಗಿ ಇದು ನೋಡಿ, ಇದು ಫುಲ್ ಸೆಟ್ಟಿಗೆ 450 ರೂಪಾಯಿ. ಇದರಲ್ಲಿ 21 ಬಗೆಯ ಪಟಾಕಿ ಕೊಟ್ಟಿದ್ದಾರೆ ನೋಡಿ. ಇದನ್ನು ನೀವು ಓಪನ್ ಮಾಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಇದನ್ನು ಕಂಪ್ಲೀಟ್ ರಿವ್ಯೂ ಸಪ್ರೇಟ್ ಆಗಿ ಮಾಡ್ತೀನಿ.